ಶಂಕುಸ್ಥಾಪನೆ ಮಾಡಿದ್ರೆ ಉದ್ಘಾಟನೆ ಸಂಗೊಳ್ಳಿ ರಾಯಣ್ಣ ಒಬ್ಬ ಯೋಧ ಲೋಕಿ ಅವ್ರ ಸೈನಿಕ ಶಾಲೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅದಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆಗಳನ್ನು ಮಾಡಿ ಇಲ್ಲಿ ಸುಮಾರು ನೂರ ಹತ್ತು ಎಕರೆ ಜೀವಿ ಸರ್ಕಾರದ ವತಿಯಿಂದ ಈ ಇವೆಲ್ಲ ಮಾಡಲಿಕ್ಕೋಸ್ಕರ ಸೈನಿಕ ಶಾಲೆ ರಾಕ್ ಗಾರ್ಡನ್ನು ಮ್ಯೂಸಿಯಂ ಇವೆಲ್ಲ ಮಾಡಲಿಕ್ಕೋಸ್ಕರವಾಗಿ ಮಾಡಿತ್ತು ಸೊ ಅದು ನಾನೇ ಶಂಕುಸ್ಥಾಪನೆ ಮಾಡಿದ್ದೆ ಜಮೀನು ನಾನೇ ಕೊಟ್ಟಿದ್ದೆ ದುಡ್ಡು ನಾನೇ ಬಜೆಟ್ ಎಲ್ಲ ಪ್ರೊವೈಡ್ ಬಜೆಟ್ನಲ್ಲಿ ಪ್ರೊವೈಡ್ ಮಾಡಿ ಶಂಕುಸ್ಥಾಪನೆ ಮಾಡಿದ್ದೆ ಈಗ ಭಾಳ ಸಂತೋಷ ಏನಪ್ಪಾ ಅಂದರೆ ನಾನೇ ಉದ್ಘಾಟನೆ ಮಾಡ್ತಾ ಇದ್ದೆ ಮುಖ್ಯಮಂತ್ರಿಯಾಗಿ ಶಂಕುಸ್ಥಾಪನೆ ಮಾಡಿದೆ ಮುಖ್ಯಮಂತ್ರಿಯಾಗಿ ಉದ್ಘಾಟನೆ ಕೂಡ ಎಲ್ಲ ಚೆನ್ನಾಗಿ ಬಂದಿದೆ ನೀವು ಎಲ್ಲ ಬರೀರಿ ಸ್ವಲ್ಪ ಚೆನ್ನಾಗಿ ಬಂದಿದೆ ಹ್ಮ್ ಸಂಗೊಳ್ಳಿ ರಾಯಣ್ಣ ಕಿತ್ತೂರು ರಾಣಿ ಚೆನ್ನಮ್ಮ ಆಸ್ಥಾನದಲ್ಲಿ ಕಿತ್ತೂರಾಣಿ ಚೆನ್ನಮ್ಮನ ಮೊದಗೈ ಬಂಟನಾಗಿದ್ದು ಬ್ರಿಟಿಷ್ನವರ ವಿರುದ್ಧ ಹೋರಾಟ ಮಾಡಿದವರು ಗೆರಿಲಾ ಯುದ್ಧ ಮಾಡದವರು ಅವರು ಪಾಪ ಸ್ವಾತಂತ್ರ್ಯಕ್ಕೋಸ್ಕರ ಅವರು ನೀಣಗಂಬಕ್ಕೆ ಹೋಗಿ ಇದಾಗಬೇಕಾಯಿತು ಕೋರ್ಟ್ನಲ್ಲಿ ತೀರ್ಮಾನ ಆಗಿ ಅವರಿಗೆ ನೇಣುಗಂಬ ಶಿಕ್ಷೆ ಕೊಟ್ಟರು ಆ ಶಿಕ್ಷೆನ ಕೂಡ ಅನುಭವಿಸಿದ್ರು ಅವ್ರ ಜೊತೆಯಲ್ಲಿ ಇನ್ನೂ ಆರು ಜನ ನೇಣುಗಂಬಕ್ಕೆ ಅವ್ರನ್ನ ಹಾಕಿದ್ರು ಕೋರ್ಟ್ನವರು ಬ್ರಿಟಿಷ್ ಸರ್ಕಾರ ಬ್ರಿಟಿಷ್ ಸರ್ಕಾರ ಮಾಡದ್ದು ಇದನ್ನು ಸೊ ಅವರ ಜ್ಞಾಪಕಾರ್ಥವಾಗಿ ಇದನ್ನು ನಾವು ಮಾಡಿದ್ದೀವಿ ಇಲ್ಲ ಕನ್ನಡ ಮಾಡ್ತಾ ಇದ್ದೀವಿ ಬಿಜಾಪುರದಲ್ಲಿ ಹೀಗೆ ಅರವತ್ತೈದು ಮೂವತ್ತೈದು ಇದೆ ಅದೇ ರೀತಿ ಇನ್ನು ಕೂಡ ಮಾಡ್ತೀವಿ ಕರ್ನಾಟಕದವರಿಗೆ ಅರವತ್ತೈದು ಸಿಗಬೇಕು ಸೊ ಬೇರೆ ರಾಜ್ಯದವರಿಗೆ ಮೂವತ್ತೈದು ಪರ್ಸೆಂಟ್ ಸಿಗಬೇಕು ಅಂತ ಮಾಡ್ತೀವಿ ಒಟ್ಟಾರೆಯಾಗಿ ಕ್ವಾಲಿಟಿ ಎಜುಕೇಶನ್ ಜೊತೆಗೆ ದೇಶಪ್ರೇಮ ಬೆಳೆಸ್ತಕ್ಕಂಥದ್ದು ದೇಶಭಕ್ತಿಯನ್ನು ಬೆಳೆಸ್ತಕ್ಕಂಥದ್ದು ಇಲ್ಲಿಂದ ಇಲ್ಲಿ ಓದವರು ರಾಷ್ಟ್ರದ ಸೇನೆಗೆ ಸೇರ್ಲಿಕ್ಕೆ ಅವಕಾಶಗಳು ಸಿಗ್ತಾರೆ ಇಲ್ಲ ಈಗ ನಾವು ಇದೆಲ್ಲ ಮಾಡಿದ್ದೀವಿ ಮಾತಾಡಿದ್ದ ನಮ್ಮ ಶಿಕ್ಷಣ ಎಲ್ಲ ಮಾತಾಡಿದ್ದಾರೆ ಅವರು ಕರ್ನಾಟಕದಲ್ಲಿ ನಾಡಿದ ಒಳಗಡೆ ಬರಬಾರ್ದು ಅಂತ ಹೇಳಿ ಮಾತಾಡಿದ್ರು ಹೈಕಮಾಂಡ್ ಅವ್ರು ತೀರ್ಮಾನ ಮಾಡ್ತಾರ್ರಿ ಅವ್ರಿಗೂ ಅವರು ಮಾಡಲ್ಲ ನಾನು ಮಾಡಲ್ಲ ಸರಿ ಮಾಡ್ತೀವಿ